ಮಗ.
ಏನು ಓದಿದ ನಾನು?
8ನೇ ಕ್ಲಾಸ್ ಓದಿದ.
ಎಷ್ಟು ವರ್ಷ ಅವನಿಗೆ?
ಅವನಿಗೆ
20.
ಇವತ್ತು ಬೆಳಿಗ್ಗೆ ಎಷ್ಟೊತ್ತಿಂದ ಹೊರಟಮ್ಮ ಮನೆಯಿಂದ?
ಬೆಳಗ್ಗೆ 11 ಗಂಟೆಗೆ.
ನಾ ಕೆಲ್ಸಕ್ಕೆ ಹೋಗಿದ್ದ.
ಶುರುವಾದ ಆ ನೀರು ನಿಂತಿದ್ರಿಂದನೂ ಅವ್ರು ಓಡಾಡ್ತಿರೋಂಥ ಜಾಗ, ನಾವು ಓಡಾಡ್ತಿರುವಂತ ಜಾಗ ಬರೀ ತಪ್ಪ.
ಹಾಂ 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 ಹಾಂ
ಆ ಜಾಗ ಮುಚ್ಚೋಯ್ತು, ಬರೀ ನೀರು ನಿಂತು ಡ್ಯಾಮ್ ಕಟ್ಟಿದ್ರಿಂದ. ನೀರು ನಿತ್ತಲ್ಲಿಂದ ನಾವು ಓಡಾಡ್ತಿರೋದು ತಪ್ಪದಲ್ಲಿ.
ಹಾಂ
ತಪ್ಪದಲ್ಲಿ ಕಾಳ ಕಳೆದು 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 ಈಗ ನಾವೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಬಂದಾಗ ನಾವು ಕೂಡ ತಂದ್ವಿ. ನಮ್ಮ ದುಡ್ಡಲ್ಲೇ ನಮ್ಮ ಕಾಸಲ್ಲೇ ನಾವೇ ತಂದ್ವಿ.
ಹಾಂ
ಸರ್ಕಾರದಿಂದ ಯಾವುದೇ ತರದ ಏನು ಸೌಲಭ್ಯ ಇಲ್ಲ ಇಲ್ಲಿ ಓಡಾಡ್ಲಿಕ್ಕೆ.
ಹಾಂ
ಶಾಲೆ ಮಕ್ಕಳನ್ನ ನಾವು ಉಕ್ಕಡದಲ್ಲಿ ದಾಟಿಸ್ಬೇಕು, ತಪ್ಪದಲ್ಲಿ ದಾಟಿಸ್ಬೇಕು, ಪ್ರತಿ ಹಾಸ್ಪಿಟ್ಲು, ಡೆಲಿವರಿ, ಪ್ರತಿ ಒಂದು ಅನಾರೋಗ್ಯ ಆರೋಗ್ಯ ಪ್ರತಿ ಒಂದನ್ನು ನಾವು ಉಕ್ಕಡದಲ್ಲೇ ಪೂರ್ತಿ ನೀರಲ್ಲೇ ಹೋರಾಟ ಮಾಡಿ ನಮ್ಮ ಜೀವನ ನಾವು ಮಾಡ್ತಿದ್ವಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ
ಇಲ್ಲಿವರೆಗೂ ಏನು ಅನಾಹುತಗಳು ಆಗಿರಲಿಲ್ಲ. ಸರ್ಕಾರದ ಅನುಕೂಲಗಳು ಯಾವುದೂ ಸೌಲಭ್ಯ ನಮಗಿಲ್ಲ.
ಹ್ಞೂ ಹ್ಞೂ
ಒಂದು ಸೇತುವೆ, ಒಂದು ಗಾಡಿ ಓಡಾಡ್ಲಿಕ್ಕೆ ಬೇಡ, ಜನ ಓಡಾಡ್ಲಿಕ್ಕೆ ಯಾವ್ದಾದ್ರು ಒಂದು ಮಾಡ್ಕೊಟ್ಟಿದ್ರೆ ಇವತ್ತು ಈ ದುರ್ಘಟನೆ ಆಗ್ತಿರ್ಲಿಲ್ಲ.
ಹಾಂ
ಈ ಸರ್ಕಾರ ಎಲ್ಲಿದೆ? ಎಷ್ಟು ವರ್ಷದಿಂದ ಇದೆ? ಒಂದು 40 ವರ್ಷ, 50 ವರ್ಷ, 25 ವರ್ಷ, ಎಷ್ಟು ವರ್ಷ ಆಗಿರ್ಬೋದು ಇವರಿಗೆಲ್ಲ. ಹಣ್ಣು ಇವ್ರು ಸಣ್ಣಲ್ಲಿಂದ ಬೆಳೆದವ್ರು.
ಹ್ಞೂ
ಇವ್ರಿಗೆ ಹಣ್ಣು ಗಡ್ಡ ಆಗಿದೆ ಅಂದ್ರೆ ಇವ್ರಿಗೆ ಒಂದು 50, 60, 75 ವರ್ಷ. ಇನ್ನು ಎಷ್ಟು ವರ್ಷ ಉಕ್ಕಡ ಬಗಿತಾರೆ ಇವರು?
ಹ್ಞೂ
ಎಷ್ಟು ವರ್ಷ ಬಗಿತಾರೆ? ಸರ್ಕಾರ ಎಲ್ಲಿದೆ? ಸೌಲಭ್ಯ ಎಲ್ಲಿದೆ? ಈ ದುರ್ಘಟನೆ ಆಯ್ತಲ್ಲ, ಇದಕ್ಕೆ ಕಾರಣಕರ್ತರು ಯಾರು? ನಮ್ಗೆ ಬೇಕಾಗುತ್ತೆ. ಇಲ್ಲ ಅಂದ್ರೆ ಸ್ಥಳೀಯರಿಂದ ಪ್ರತಿಭಟನೆಗಳನ್ನು ನಡಿಬೇಕಾಗುತ್ತೆ. ಎಲ್ಲಿ? ಮಂಡಲದಲ್ಲಿ ನಡಿಬೇಕು, ಚುನಾವಣೆಯಲ್ಲಿ ನಡಿಬೇಕು, ಇಲ್ಲ ತಾಲೂಕು ಆಫೀಸ್, ಪ್ರತಿ ಎಲ್ಲೆಲ್ಲಿ ನಡಿಬೇಕೋ ಅಲ್ಲೆಲ್ಲ ನಡೆಸ್ತೀವಿ.
ಹ್ಞೂ ಹ್ಞೂ
ನಾವು ಪ್ರತಿಭಟನೆಗಳನ್ನ ಮಾಡ್ತೀವಿ. ಯಾವ್ದಕ್ಕೋಸ್ಕರ? ಇಲ್ಲಿ ಒಂದು ಓಡಾಡ್ಲಿಕ್ಕೆ ವ್ಯವಸ್ಥೆಗಳಿಗೋಸ್ಕರ.
ಹ್ಞೂ
ಇದನ್ನು ನಾವು ಮಾಡ್ಲೇಬೇಕು.
ಹ್ಞೂ
ಯಾಕಂದ್ರೆ ನಮ್ಮ ಶಾಲೆ ಮಕ್ಕಳಿಗೆ ಸಮೇತ ಇದೇ ತರ ತೊಂದರೆ ಆಗ್ತಾ ಇದೆ. ಅಲ್ಲಿಂದ 5-6 ಜನ ಮಕ್ಕಳನ್ನ ನಾವು ದಾಟಿಸ್ಬೇಕು, ಈ ಕಡೆ ಇಲ್ಲಿಂದ ಆ ಕಡೆ ಕರ್ಕೊಂಡು ಹೋಗ್ಬೇಕು.
ಹ್ಞೂ
ಅವ್ರು ಓಡಾಡ್ಲಿಕ್ಕೆ ಏನು ವ್ಯವಸ್ಥೆ ಇದೆ?
ಹ್ಞೂ
ಇಲ್ಲಿ ದುರ್ಘಟನೆ ಆಗಿದೆ ಈ ತರ.
ಹ್ಞೂ
ಅದು ನಮ್ಮ ಫ್ರೆಂಡ್ ಆಗಿದ್ರಿಂದ ನಾನು ಹೇಳ್ತಾ ಇರೋದು.
ಹ್ಞೂ.
ಅವನು ಏನು ಒಂದು 18-20 ವರ್ಷದ ಹುಡುಗ ಈ ತರ ಆಗಿದೆ ಅಂದ್ರೆ ಅವ್ನ ಮುಂದಿನ ಭವಿಷ್ಯ ಏನು, ಅವ್ರ ಮನೆ ಪರಿಸ್ಥಿತಿಗಳು ಏನು, ಅದ್ರ ಜವಾಬ್ದಾರಿಗಳು ಏನು?
ಅವನ ಮೇಲೆ ಡಿಪೆಂಡ್ ಇದ್ರು ಅವನು. ಒಬ್ಬನೇ.
ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಅವನ ಮಗನ್ ಬೆಳೆಸಿ ಇಷ್ಟು ವರ್ಷ ಈ ಹೊಳೆ ಹಾಕಿದ್ರಲ್ಲ, ಈ ಹೊಳೆಗೆ ಕಾರಣರು ಯಾರು? ಸರ್ಕಾರ. ಇಲ್ಲಿ ಸೌಲಭ್ಯಗಳ ಇಲ್ದಿದ್ದ ಕಾರಣ ಸರ್ಕಾರ. ಎಷ್ಟು ವರ್ಷದಿಂದ, 50 ವರ್ಷದಿಂದ ನನ್ನ ಮಿನಿಮಮ್ ನಾನು ಹೇಳ್ತಾ ಇರೋದು.
ಹ್ಞೂ.
ದಯವಿಟ್ಟು ಇದಕ್ಕೆಲ್ಲ ಒಂದು ನಾಂದಿ ಆಡ್ಬೇಕಂತೇಳಿ ಆ ಸರ್ಕಾರದ ಇಲ್ಲಿ ಎಲ್ಲರ ಹತ್ರ ನಾನು ಕೇಳ್ಕೊಂತಿರೋದು ಒಂದೇ, ದಯವಿಟ್ಟು ಓಡಾಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ದಯವಿಟ್ಟು ನಾನು ಕೇಳ್ಕೊಂತ ಇದ್ದೀನಿ ಅಷ್ಟೇ.
ಆ ಕುಟುಂಬಕ್ಕೆ ಸೂಕ್ತ.
ಆ ಕುಟುಂಬಕ್ಕೆ ಆ ಸೌಲಭ್ಯಗಳು ಪರಿಹಾರ ಏನೇನಿದೆಯೋ ಅದನ್ನೆಲ್ಲ ಅವರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಅನ್ಯಾಯದ ಕುಟುಂಬಕ್ಕೆ ಸರ್ಕಾರದಿಂದ ಏನು ವಸ್ತು ಬರೋಂಥ ವ್ಯವಸ್ಥೆ
ಇಷ್ಟು ನಾನು ಕೇಳೋದು ಬಿಟ್ರೆ ಬೇರೆ ಏನೂ ಇಲ್ಲ.
Okay, thank you.
ಇದು ನಗರ ಹೋಬಳಿ ಕಟ್ಟಿನಹೊಳೆ ಗ್ರಾಮದ ಚಿಂಚೂರು ಅಂತ ಹೇಳುವಂಥ ಒಂದು ಸಣ್ಣ ಹಳ್ಳಿ. ಈ ಹಳ್ಳಿಯಿಂದ ಬಂಟೋಡಿ ಅಂತ ಹೇಳುವಲ್ಲಿ ಹಿಂದುಳಿದ ವರ್ಗ ಜನಾಂಗದ ಒಂದು 4-5 ಮನೆಗಳಿದೆ.
ಎಷ್ಟು ಚೆನ್ನಾಗಿದೆ.
ಅಲ್ಲಿ ಒಂದು 15-20 ಜನ ನಿರಂತರ ವಾಸ ಮಾಡ್ತಾ ಇದ್ದಾರೆ. 2010ರಿಂದ ನಾವು ಇಲ್ಲಿ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ದೇವೆ, ಗ್ರಾಮ ಪಂಚಾಯತಿಯಿಂದ ಕೂಡ ಮನವಿ ಮಾಡಿದ್ದೇವೆ. ಇಲ್ಲಿ ಒಂದು ಕಾಲ್ಸಂಕ ಕೊಡಿ, ಇಲ್ಲಿ ಜನರಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತ ಹೇಳುವಂಥದ್ದನ್ನು ನಾವು ಸರ್ಕಾರದ ಗಮನಕ್ಕೆ ತಂದಿದ್ವಿ. 2018-19ರಲ್ಲಿ ಶಾಲಾ ಮಕ್ಕಳು ಶಾಲೆ ಉಕ್ಕಡದಲ್ಲಿ ದಾಟಬೇಕಿದ್ರೆ ಶಾಲಾ ಮಕ್ಕಳಿಗೂ ಕೂಡ ಇಂಥ ಅವಘಡ ಆಯಿತು. ಆದರೆ ಯಾರೂ ಕೂಡ ಏನು ಅನಾಹುತ ಆಗಲಿಲ್ಲ. ಆದರೆ ಇವತ್ತಿನ ದಿವಸ ಪಾಪ ಪೂರ್ಣೇಶ ಅಂತ ಹೇಳೋನು ದೇವಸ್ಥಾನಕ್ಕೆ ಹೋಗಿ ಮನೆಗೆ ವಾಪಸ್ ಹೋಗಬೇಕಿದ್ರೆ, ಅಂದರೆ ಅವನ ರಿಲೇಷನ್ ಮನೆ ಇಲ್ಲೇ ಇದೆ, ಅವ್ರ ಮನೆಗೆ ಹೋಗಬೇಕಿದ್ರೆ ಇವತ್ತು ಉಕ್ಕಡ ಪಲ್ಟಿ ಹೊಡೆದು ಮೃತಪಟ್ಟಿದ್ದಾರೆ. ಅಂದರೆ ಸರ್ಕಾರ ಮತ್ತು ಶಾಸಕರ ನಿರ್ಲಕ್ಷ್ಯವೇ ಈ ಅನಾಹುತಕ್ಕೆ ಕಾರಣ ಅಂತ ಹೇಳೋಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಇನ್ನಾದರೂ ಕೂಡ ಸರ್ಕಾರ ಎಚ್ಚೆತ್ಕೊಂಡು ಆ ಬಡವರಿಗೆ, ಆ ಹಿಂದುಳಿದ ವರ್ಗದ ಜನಾಂಗಕ್ಕೆ ನ್ಯಾಯ ಕೊಡಬೇಕು. ಇಲ್ಲದಿದ್ದರೆ ನಾವು ಈ ಬಾಡಿಯನ್ನು ಮುಟ್ಲಿಕ್ಕೆ ಬಿಡಲ್ಲ. ನಮಗೆ ಸರ್ಕಾರ ತಕ್ಷಣ ಇದಕ್ಕೆ ಉತ್ತರ ಕೊಡಬೇಕು. ಮಾಧ್ಯಮದವರು ದಯವಿಟ್ಟು ಕೇಳ್ತೇನೆ, ಮಾಧ್ಯಮದವ್ರ ಮುಖಾಂತರ ಸರ್ಕಾರದ ಕಣ್ ತೆರೆದು ಇವರಿಗೆ ನ್ಯಾಯ ಕೊಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ನನ್ನ ಹೆಸರು ಗಣಪತಿ ಬಿ ಅಂತೇಳಿ, ಹೊಸ ಸಂಪೆಗಟ್ಟೆ ಪಂಚಾಯತಿ ಅಧ್ಯಕ್ಷರು.
ಹಾಂ,
ನಾವಿಲ್ಲಿ ಏನು ಹೇಳ್ತೀವಿ ಅಂದರೆ, ಈ ಊರಿನ ಒಂದು ಸಮಸ್ಯೆ ಏನಂತಂದರೆ, ಈಗ ಹೇಳ್ದಂಗೆ ನಮ್ಮ ಭಟ್ರು ಹೇಳ್ದಂಗೆ 2010ರಿಂದಲೂ ಕೂಡ ನಾವು ಸತತವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ಇಲ್ಲಿ ಒಂದು ಕಾಲ್ಸಂಕ ಬೇಕು, ಜನಗಳಿಗೆ ಅನುಕೂಲ ಆಗಬೇಕು, ಭಾರಿ ಸಮಸ್ಯೆಯಲ್ಲಿ ಓಡಾಡ್ತಾ ಇದ್ದಾರೆ ಅಂತ ಹೇಳ್ಕೊಳ್ಳಿ. ತುಂಬ ನೀರು ನಿಂತಿರೋಂಥ ಜಾಗ ಇದು. ಆಮೇಲೆ ಇಲ್ಲಿ ಒಂದು 4-5 ಮನೆ ಇರೋದ್ರಿಂದ ಅವರಿಗೆ ಎಲ್ಲ ಒಂದು ಯಾವುದೇ ಒಂದು ವಸ್ತು ತಗೊಂಡೋಗಿ ಹೋಗ್ಲಿಕ್ಕೆ ಆದರೂ ಸಂಪೆಗಟ್ಟೆ ಬರಬೇಕು, ಅವರಿಗೆ ಓಡಾಡಲಿಕ್ಕೆ ಭಾರಿ ಅವಶ್ಯಕತೆ ಇರೋಂಥ ಪ್ಲೇಸು. ಇದನ್ನು ನಾವು ಸರ್ಕಾರ ಯಾವುದೇ ಸರ್ಕಾರ ಇದ್ದರೂ ಕೂಡ ನಾವು ಫಸ್ಟಿಂದಲೂ ಹೇಳ್ತಾ ಇರೋದೇ, ಇದಕ್ಕೊಂದು ಇವ್ರಿಗೆ ಒಂದು ಕಾಲ್ಸಂಕದ ವ್ಯವಸ್ಥೆ ಮಾಡಿಕೊಡಿ, ಜನಗಳಿಗೆ ಅನುಕೂಲ ಆಗಲಿ, ಶಾಲೆ ಮಕ್ಕಳಿಗೆ ಹೋಗೋಕೆ ಬರೋಕ್ಕೆ ಓದಲಿಕ್ಕೆ ಹೋಗಲಿಕ್ಕೆ ಬರಲಿಕ್ಕೆಲ್ಲ ಅನುಕೂಲ ಆಗಲಿ ಅಂತ ತುಂಬ ನಾವು ಮನವಿ ಮಾಡಿದ್ವಿ. ಆದರೆ ಇದ್ರ ಬಗ್ಗೆ ಯಾವುದೇ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ತಗೊಂಡಿಲ್ಲ. ಇದ್ರ ಇನ್ನು ಮುಂದಾದರೂ ಕೂಡ ಇದ್ರ ಗಮನ ತಗೊಂಡು ಇದಕ್ಕೊಂದು ಸೇತುವೆ ಮಾಡಿದರೆ ಅಲ್ಲಿ ಬದುಕುವಂಥ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀನಿ.
ಇಲ್ಲಿ ಗಾಡಿ ಇಟ್ಟು ಅಲ್ಲಿಗೆ ಹೋಗ್ತಾರಲ್ಲ?
ಹೌದು, ಇಲ್ಲಿ ಗಾಡಿ ಇಟ್ಟು ಅಲ್ಲಿ ಹೋಗ್ತಾರೆ.
ಆಚೆ ಹಾಂ
ಇದು ಈಗ ಅವ್ರ ಶೆಡ್ ಇದು.
ಹಾಂ ಶೆಡ್.
ಶೆಡ್
ಹಾಂ,
ಹಾಂ
ಇದಕ್ಕೂ ಮುಂಚೆ ಏನಂತಂದ್ರೆ ಫಸ್ಟ್ ಉಕ್ಕಡ ಇದ್ದಿರಲ್ಲ, ಅವ್ರು
ಮಳೆಗಾಲ ಬಂದವಾಗ ಇದೆ.
ಹಾಂ
ತಪ್ಪದ ಮೇಲೆ ಹೋಗೋರು. ಆ ಸಮಸ್ಯೆ ಎಲ್ಲ ನೋಡಿ ಇಲ್ಲಿನ ಜನಗಳು ಕೂಡ ಭಾರಿ ತುಂಬಾ ಒಂದು ಒತ್ತಡ ಹೇರಿದ್ರು ಕೂಡ ಸರ್ಕಾರ ಯಾವುದೇ ಬಗ್ಗೆ ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ.
ಹಾಂ
ಇದ್ರ ಮುಂದೆ ಇನ್ ಮುಂದಾರು ಕೂಡ ಗಮನ ಕೊಟ್ಟು ಜನಗಳಿಗೆ ಅಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅನುಕೂಲ ಆಗಲಿ, ಶಾಲೆ ಮಕ್ಕಳಿಗೆ ಹೋಗಕ್ಕೆ ಬರ್ಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬೇಕು ಅಂತೇಳಿ ನಾನು ಇಷ್ಟಪಡ್ತೀನಿ.
ಹಗಲು ರಾತ್ರಿ ನಾವು ಕೆಲಸ ಮಾಡೇ ಊಟ ಮಾಡೋದು. ಇಲ್ಲಿ ಏನು ದಾಟಕ್ಕೆ ನಮ್ಗೆ ವ್ಯವಸ್ಥೆ ಇಲ್ಲ.
ಹ್ಞೂ
ಏನು ಹಗಲು ಈ ಉಕ್ಕಡದಾಗೆಲ್ಲ ದಾಟಕ್ಕೆ ಹೋಗಿ ಇವತ್ತೊಬ್ಬ ಹಾನಿ ಆದಂತ ಆತು ಲಾಸ್ಟು.
ಹಾಂ. ಹೆಂಗೆ ನಿಮ್ಮ ಕಷ್ಟ ಹೆಂಗೆ? ದಿವಸ ಇಲ್ಲಿ ಬಂದು ಗಾಡಿ ಹೆಂಗೆ ಹೋಗ ಮನೆ ಸಂಪರ್ಕ ಹೆಂಗೆ ಮಾಡ್ತಿದ್ರಿ ನೀವು?
ಮುಂಚೆ ತಪ್ಪದಲ್ಲಿ ಹೋಗ್ತಿದ್ವಿ,
ತಾಪದ್ರೆ ಮುಂಚೆ ತೆಪ ಇತ್ತು, ಈಗ ಉಕ್ಕಡ ಮಾಡ್ಕೊಂಡು.
ಹಾಂ, ನೀವೇ ಮಾಡ್ಕೊಂಡಿದ್ದು.
ಹ್ಞೂ
ಹ್ಞೂ.
ಮುಂಚೆ
ರಾತ್ರಿ ರಾತ್ರಿ ಬಂದರು
ಹಾಂ, ರಾತ್ರಿ 10 ಗಂಟೆ ರಾತ್ರಿ ಬಂದರು ನಾ ಉಕ್ಕಡದಾಗ
ಇಲ್ಲ ಇಟ್ಟ ಹೋಗು.
ಹೋಗ್ಲೇಬೇಕು, ಅಲ್ಲಿಗೆ ಅನಿವಾರ್ಯ ಅವ್ರಿಗೆ ಮನೆಗೆ
ಬೆಳಗ್ಗೆ 7 ಗಂಟೆಗೆ ಹೋಗ್ಬೇಕಂದ್ರೆ ಉಕ್ಕಡದಾಗ ಹೋಗ್ಬೇಕು. ಯಾರ ಜೀವ ಹೋಗ್ತೈತೆ ಅಂತಂದ್ರು ನಾವು ಗಾಡಿ ಮೇಲೆ ಅಲ್ಲಿಂದ ತಗೊಬಂದು ಇಲ್ಲಿ ಉಕ್ಕಡದಾಗ ದಾಟ್ಸ್ಬೇಕು.
ಐದಾರು
ಶಾಲೆ ಮಕ್ಕಳು ಶಾಲೆ ಹೋಗ್ಲಿಕ್ಕೆ ಉಕ್ಕಡ ಮನೆ ದಾಟ್ತಾರೆ ದಿನಂಪ್ರತಿ.
ಶಾಲೆ ಮಕ್ಕಳು ಇದ್ರಲ್ಲೇ ಹೋಗ್ಬೇಕು. ಎಷ್ಟು
ಕೂಲಿಗೆ ಈ ಕಡೆ ಬರಬೇಕು.
ಯಾರಿಗಾದ್ರೂ ಅನಾರೋಗ್ಯ ಆದ್ರೂ ಕೂಡ ಇದೇ ಉಕ್ಕಡದಲ್ಲೇ ತಗೊಂಬಂದು ಅವರು ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಶಾಲಾ ಮಕ್ಕಳನ್ನು ಬೆಳಗ್ಗೆ ಮುಂಚೆ ಇದ್ರಲ್ಲೇ ಕರ್ಕೊಂಡ್ಬಂದು ಇಲ್ಲಿ ಬಿಟ್ಟು ವಾಪಸ್ ಮತ್ತೆ ವಾಪಸ್ ಕರ್ಕೊಂಡು ಹೋಗ್ಬೇಕು. ಇಂಥ ಹೀನಾಯ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ದಯವಿಟ್ಟು ಹೇಳ್ತೇನೆ, ಇವರೆಲ್ಲರಿಗೂ ಇನ್ನು ಮುಂದಾದ್ರೂ ನ್ಯಾಯ ಕೊಡಬೇಕು ಅಂತ ಹೇಳುವಂತದ್ದು ನಾ ಈ ಮೂಲಕ ಆಗ್ರಹ ಪಡಿಸ್ತೇನೆ. ಯಾಕಂದ್ರೆ ಮುಕ್ತ ಜನರು, ಅವ್ರಿಗೆ ಏನು ತಿಳುವಳಿಕೆ ಇಲ್ಲ.
ನಮ್ಮ ಅಣ್ಣದ 3 ಗಂಟೆ
ಸಡನ್ ಹಾರ್ಟ್ ಅಟ್ಯಾಕ್ ಆಗಿತ್ತು ಅವನಿಗೆ.
ಇವನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಇದೇ ಮನುಷ್ಯ.
ಸಡನ್ ಆಗಿ ಆಸ್ಪತ್ರೆ ಹೋದಾಗ ಭಾರಿ ಕಷ್ಟ ಆಗಿತ್ತು.
ಆಸ್ಪತ್ರೆ ಹೋಗ್ಬೇಕಿದ್ರೆ
3 ಗಂಟೆ ರಾತ್ರಿ ಮೇಲೆ ಗಾಡಿ ಮೇಲೆ ತಗೊಂಡು ಇಲ್ಲಿ ತಂದು ಗಾಡಿ ತಗೊಂಡು ಹೋಗಿ.